ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮದ ಸಮೀಪದಲ್ಲಿರುವ ವೀನಸ್ ಕೌಂಟಿ ಬಡಾವಣೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಮತ್ತು ವೀನಸ್ ಕೌಂಟಿ ಬಡಾವಣೆಯ ಅಸೋಸಿಯೇಷನ್ ಅಧ್ಯಕ್ಷರಾದ ಪಿ.ಎಲ್.ಡಿ. ವೆಂಕಟೇಶ್ ಗೌಡರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳೆಯರು ಒಟ್ಟಾಗಿ ಸೇರಿ ಕೇಕ್ ಅನ್ನು ಕತ್ತರಿಸಿ ಸಿಹಿ ಹಂಚಿಕೊಂಡರು. ಹಾಗೆಯೇ ಬಡಾವಣೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾರಗದ್ದೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಭಾರತಿ ವೆಂಕಟೇಶ್ ಗೌಡರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಹಾರಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾ ರಾಮಸ್ವಾಮಿ, ಉಪಾಧ್ಯಕ್ಷರಾದ ಇಂದ್ರಮ್ಮ ಶಿವಣ್ಣ, ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀ ನಾಗರಾಜ್, ಲಕ್ಷ್ಮಮ್ಮ ಕೃಷ್ಣಪ್ಪ, ತಾರಮ್ಮ ಮಹದೇವ್, ವೀನಸ್ ಕೌಂಟಿ ಬಡಾವಣೆಯ ಅಸೋಸಿಯೇಷನ್ ಪದಾಧಿಕಾರಿಗಳು, ಮಹಿಳೆಯರು ಭಾಗವಹಿಸಿದ್ರು.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ.
ಫಿಫ್ಟಿ ಪರ್ಸೆಂಟ್ ಪಂಚಾಯತಿಯಲ್ಲಿ ನೀವು ನೀವೇ ನಿಮ್ಮದೇ ಅಧಿಕಾರ ಇದೆ, ಕಾರ್ಪೊರೇಷನಲ್ಲಿ ನಿಮ್ಮದೇ ಅಧಿಕಾರ ಫಿಫ್ಟಿ ಪರ್ಸೆಂಟ್ ಇದೆ, ಜಿಲ್ಲಾ ಪಂಚಾಯತಿಯಲ್ಲಿ ನಿಮ್ಮದೇ ಫಿಫ್ಟಿ ಪರ್ಸೆಂಟ್ ಇದೆ. ಈಗ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ನಿಮಗೆ ತರ್ಟಿ ತ್ರೀ ಪರ್ಸೆಂಟ್ ಮಾಡಿಕೊಟ್ಟಿದ್ದಾರೆ. ವಿಧಾನಸೌಧ ನೀವೇ ಇರ್ಬೋದು, ಪಾರ್ಲಿಮೆಂಟು ನೀವೇ ಇರ್ಬೋದು, ಎಲ್ಲ ಕೆಲಸ ಸಮೇತಗೆ ನಿಮಗೆ ತರ್ಟಿ ತ್ರೀ ಪರ್ಸೆಂಟ್ ಲೇಡೀಸ್ಗೆ ಕೆಲಸ ಕೊಡಬೇಕು ಅಂತ ಎಲ್ಲ ಮಾಡ್ತಾ ಇದ್ದಾರೆ. ಮುಂದೆ ಬರಬೇಕು ಅಷ್ಟೇ. ನಾವು ನಮಗೆ ಕೋರಿಕೆ ಯಾಕಂದ್ರೆ ಏನಂದ್ರೆ ಹೆಣ್ಮಕ್ಳು ಮುಂದೆ ಬರಬೇಕು. ಯಾಕಂದ್ರೆ ಜೀವನ ನಡೆಸೋದೇ ಹೆಣ್ಮಕ್ಳು, ಅವ್ರಿಗೆ ಗೊತ್ತಾಗಬೇಕು ಏನು ಜೀವನ ನಡೀತಾ ಇದೆ, ಸಮಾಜದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗಿದ್ರೆ ಅವರು ಸಂಸಾರ ಚೆನ್ನಾಗಿ ಮಾಡ್ಕೊಂಡು ಹೋಗೋದು ಅಂತ ಹೇಳಿ ನಮ್ಮ ಬರೋ ವರ್ಷ ಚೆನ್ನಾಗಿ ಸೇರ್ಬೇಕಂತೇಳಿ ಈ ಕಾರ್ಯಕ್ರಮ ಎಲ್ಲ ಸದಸ್ಯರು, ನೀವು ಮಹಿಳಾ ಸದಸ್ಯರು ಮಾಡಿರೋದಕ್ಕೆ ನನ್ನ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ನಮ್ಮ ದೇವಸ್ಥಾನ ಐಶ್ವರ್ಯ ದೇವಸ್ಥಾನ ಕೂಡ ಆಗ್ತಾ ಇದೆ. ಎಲ್ಲರೂ ನಿಮ್ಮ ಕೈಯಲ್ಲಷ್ಟು ಸಹಾಯ ಕೂಡ ಮಾಡಬೇಕು. ಒಬ್ರು ಕಟ್ಟಂಗಿಲ್ಲ ದೇವಸ್ಥಾನ. ನಿಮ್ಗೆ ಅದು ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ಇಲ್ಲೇ ಕಟ್ಟೋಣ ಅಂತ ಮಾಡ್ತಾ ಇದ್ರಿ. ಅಸೋಸಿಯೇಷನ್ ಕಡೆಯಿಂದ ಕಟ್ತಾ ಇರೋದು, ಒಬ್ರು ಕಟ್ಟಕ್ಕಾಗಲ್ಲ, ಇದು ಒಬ್ರು ಕಟ್ಟಬಾರ್ದು. ಎಲ್ಲರೂ ನೀವೇ ತೇಲ್ಬೇಕಂತೇನಿಲ್ಲ, ರಸೀದಿ ಬುಕ್ ಕೊಡಿಸಿದೀವಿ ನಾವು, ಮನೆ ಬಂದು ತೇಲ್ಬೇಕಂತೇನಿಲ್ಲ, ನೀವೇ ತೇಳ್ಕೊಂಡು ನಿಮ್ಮ ಕೈಯಲ್ಲಿ ಪ್ರೀತಿ ಕೊಡಿ ಅಷ್ಟೇ. ನಾವು ಇಷ್ಟೊಂದು ಇದಿಲ್ಲ, ಒಬ್ಬರೇ ಕಟ್ಟಬಾರ್ದು. ಎಲ್ಲರೂ ಸೇರ್ತಿದ್ರೆ ಏನಾಗ್ತದೆ ಅಂದ್ರೆ ನಂದು ದೇವಸ್ಥಾನ ಅಂತಾರೆ, ಏ ಯಾರ ಕಟ್ತಾರೆ ಬಿಡು ಅನ್ನೋದು ಬೇಡ. ಇಲ್ಲಿ ಸುಮಾರು ಸಾವಿರ ಸೈಟ್ ಇದೆ, ಸಾವಿರ ಮನೆಗೆ ಇನ್ನೊಂದು ಈಗ ಸುಮಾರು ಮುನ್ನೂರು ಮನೆ ಕಟ್ಟಿದ್ದಾರೆ, ಈಗ ಎರಡು ಸಾವಿರ ಜನ ಇದ್ದಾರೆ. ಬರೋ ವರ್ಷಕ್ಕೆ ಇನ್ನೊಂದು ಐದು ಸಾವಿರ ಜನ ಬರ್ತಾರೆ. ಆಲ್ರೆಡಿ ಈಗ ಐದು ಸಾವಿರ ರೂಪಾಯಿ ರೇಟು ಸರ್, ಸೈಟ್ ನಂಬರ್ ಅರವತ್ತೆರಡು ಕೇಳ್ತಾ ಇದ್ದು ಮೂರು ದಿವಸದಿಂದ ಐದು ಸಾವಿರ ಹೇಳ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿದೆ ನಮ್ಮ ಬಡಾವಣೆ, ಅಷ್ಟು ಅಷ್ಟು ಬೆಲೆ ಇದೆ. ಅದರಿಂದ ನೀವೇ ಎಲ್ಲಾದರೂ ಸೇರಿ ದೇವಸ್ಥಾನ ಕಟ್ಟಬೇಕು. ನಾವು ನಾವು ಯಾರನ್ನು ಡೊನೇಷನ್ನು ಕೇಳಬೇಕಂತೇನಿಲ್ಲ, ರಸೀದಿ ಬುಕ್ ಆಫೀಸಲ್ಲಿ ಇರ್ತದೆ, ಬಂದು ನಿಮ್ಮ ಪ್ರೀತಿ ನೀವು ಕೊಡ್ಬೋದು. ಪಕ್ಕ ಮನೆಗೂ ಹೇಳ್ಬೋದು, ನೀವು ರೆಂಟವ್ರಿಗೂ ಹೇಳ್ಬೋದು, ಪರಲ್ಲ ಏನು ಪರ ಬಾಡಿಗೆ ಬಂದ್ರು ದೇವಸ್ಥಾನ ದುಡ್ಡು ಕೊಡ್ಬೋದು, ಏನು ತೊಂದರೆ ಇಲ್ಲ ಅಂತೇಳಿ ನಮ್ಮ ದೇ ನಮ್ಮ ಬಡಾವಣೆ ಚೆನ್ನಾಗ್ತದೆ. ಫಿಲ್ಟರ್ ವಾಟರ್ ಆಗಿದೆ, ಹೋದ ಸರಿ ಹೇಳಿದ್ರೆ ಫಿಲ್ಟರ್ ವಾಟರ್ ಕೂಡ ಆಗಿದೆ. ಈಗ ಇನ್ನು ಕಾವೇರಿ ನೀರು ಕೂಡ ಬರ್ತದೆ ಬರೋ ವರ್ಷ, ಬರೋ ತಿಂಗಳು ಪ್ರಯತ್ನ ಮಾಡ್ತಾ ಇದ್ದೀವಿ ಕಾವೇರಿ ನೀರು ಲೇಔಟ್ಗೆ. ನಮ್ಮ ಕೈಯಲ್ಲಿ ಸಾಧನೆ ಮಾಡ್ತಾ ಇದ್ದೀರಿ. ಇಂಥ ಕಾರ್ಯಕ್ರಮಕ್ಕೆಲ್ಲ ಬರಬೇಕು, ಸೇರಬೇಕು. ನಾವೇನು ಕಾಸ್ತು ದುಡ್ಡೇನು ಕೇಳ್ತಾ ಇಲ್ಲ, ದೇವಸ್ಥಾನಕ್ಕೊಂದು ಕೇಳ್ತಾ ಇದ್ದೀರಿ ಅಷ್ಟೇ. ದೇವಸ್ಥಾನ ಒಂದು ಎಲ್ಲ ಹತ್ತು ಜನ ಸಾರ್ವಜನಿಕರು ಕಟ್ಟಬೇಕು, ಅಸೋಸಿಯೇಷನ್ ಕಟ್ಟೋದು, ಒಬ್ರು ಕಟ್ಟಬಾರ್ದು, ಎಲ್ಲ ಸೇರಿ ಕಟ್ಟೋಣ ಅಂತೇಳಿ ಜೈ ಹಿಂದ್ ಕರ್ನಾಟಕ.
ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ಲ ಹೆಣ್ಮಕ್ಳಿಗೂ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಭಾರತಿ ಮೇಡಮ್ ಅವ್ರಿಗೂ ಹಾಗೂ ಪಿ ಎಲ್ ಡಿ ವೆಂಕಟೇಶ್ ಗೌಡ್ರು ಸರ್ಗೂ ಹಾಗೆಲ್ಲ ಹೆಣ್ಮಕ್ಳಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮನ ಮಾಡಿರೋದಕ್ಕೇನೆ ನಾವೆಲ್ಲರೂ ಇಲ್ಲಿ ಒಟ್ಟಾಗಿ ಸೇರಿರೋದು. ಇಲ್ಲಾಂದ್ರೆ ಈ ಕಾರ್ಯಕ್ರಮ ಮಾಡಿಲ್ಲ ಅಂದಿದ್ರೆ ಸುಮ್ಮನೆ ಮನೇಲಿ ಮನೆ ಕೆಲಸ ಜವಾಬ್ದಾರಿ ಅನ್ಕೊಂಡು ಮನೇಲೇ ಇದ್ಬಿಡ್ತಿದ್ವಿ. ಈ ಥರದೊಂದು ಕಾರ್ಯಕ್ರಮ ಮಾಡಿದಾಗ ನೋಡಿ ನಾವೆಲ್ಲರೂ ಸೇರಿದ್ದೀವಿ. ಹೋದ ವರ್ಷ ಹಂಗೆ ಗೇಮ್ಸು ಡ್ಯಾನ್ಸ್ ಎಲ್ಲ ಇತ್ತು. ಈ ವರ್ಷನೂ ಇರುತ್ತೆ ಅನ್ಕೊಂಡಿದ್ದೀವಿ, ಈ ವರ್ಷನೂ ಇರುತ್ತೆ ಅನ್ಕೊಂಡಿದೀವಿ. ಎಲ್ಲ ತುಂಬ ಖುಷಿಯಾಗಿರೋಣ. ಇವತ್ತಿನ ದಿನ ಎಲ್ಲ ಟೈಮ್ ನಮಗೆ ಕೊಟ್ಕೊಳ್ಳೋಣ. ಯಾವತ್ತು ಮನೇಲಿ ಮಾಮೂಲಿ ಇದ್ದೇ ಇರುತ್ತೆ ಮಾಡೋದು ಜವಾಬ್ದಾರಿ ಕೆಲಸಗಳೆಲ್ಲ. ಇವತ್ತಿನ ದಿನ ನಾವೆಲ್ಲರೂ ಖುಷಿಯಾಗಿರೋಣ, ಸಂಜೆವರೆಗೂ ಇರುತ್ತೆ. ಹಾಗೆ ಎಲ್ಲ ಹೆಣ್ಮಕ್ಳು ಆರೋಗ್ಯ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಮೊದಲು ಯಾವಾಗೂ ಬರೀ ಮನೆ ಕೆಲಸ ಅದು ಜವಾಬ್ದಾರಿ ಅನ್ಕೊಂಡು ಇದ್ಬಿಡ್ತೀವಿ, ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಲ್ಲ. ಆರೋಗ್ಯದ ಕಡೆ ಗಮನ ಕೊಡಬೇಕು ನಾವು. ನಾವು ಚೆನ್ನಾಗಿದ್ರೆ ಅಲ್ವಾ ಮನೇಲಿರೋರು ಎಲ್ಲರೂ ಚೆನ್ನಾಗಿರೋದು. ಹೆಣ್ಮಕ್ಳು ಮೊದಲು ಯಾವಾಗೂ ಸ್ಟ್ರಾಂಗ್ ಆಗಿರ್ಬೇಕು. ಯಾಕಂದ್ರೆ ಹೆಣ್ಮಕ್ಳು ಯಾವಾಗ ಏನೇ ಆದ್ರೂ ಏ ಬಿಡು ನಮ್ಗೆ ಹೆಂಗಿದ್ರು ಪರವಾಗಿಲ್ಲ, ಫಸ್ಟು ಮನೆ ಕೆಲಸ ಮಾಡೋಣ, ಮನೆ ನೋಡ್ಕೊಳೋಣ ಅಂತ ಹೆಣ್ಮಕ್ಳು ನಮ್ಮ ಆರೋಗ್ಯದ ಬ- ಬಗ್ಗೆನೇ ಗಮನ ಕೊಡೋದಿಲ್ಲ. ಹಾಗಾಗಿ ನಾವು ಆರೋಗ್ಯದ ಕಡೆ ಫಸ್ಟು ಗಮನ ಕೊಡ್ಬೇಕು. ನಾವು ಚೆನ್ನಾಗಿದ್ರೆ ಮನೇಲಿ ಎಲ್ಲರೂ ಖುಷಿಯಾಗಿರ್ತಾರೆ. ನಾವೇನಾದ್ರು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಂದ್ಬಿಟ್ರೆ ಮನೇಲಿರೋರು ನೋಡೋಕ್ಕೆ ಆಗಲ್ಲ. ಅಯ್ಯೋ ನೀನು ಎದ್ದೊಳಮ್ಮ ಫಸ್ಟು, ನೀನು ಚೆನ್ನಾಗಿರ್ಬೇಕು ಅಂತ ಮನೇಲಿರೋರೆಲ್ಲರೂ ಹೇಳ್ತಾ ಇರ್ತಾರೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ, ಆಮೇಲೆ ಬೇರೆ ಕೆಲಸದ ಕಡೆ ಗಮನ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಎಲ್ಲ ಹೆಣ್ಮಕ್ಳು ಬೆಳಿಬೇಕು ಮೊದಲು ಫಸ್ಟು. ಬರೀ ಅಡುಗೆ ಮನೆ ಕೆಲಸ ಅಂದ್ಕೊಂಡಿರೋದು ಬೇಡ. ಎಲ್ಲ ಮಕ್ಕಳು ಹೆಣ್ಮಕ್ಳು ಚೆನ್ನಾಗಿ ಬೆಳಿಬೇಕು. ಒಂದು ಟೈಲರಿಂಗ್ ಕ್ಲಾಸ್ ಇರುತ್ತೆ, ಬ್ಯೂಟಿಷಿಯನ್ ಇರುತ್ತೆ, ಹಾಗೆ ಸ್ಯಾರಿ ವರ್ಕರ್ಸು ಹಲವಾರು ಎಲ್ಲ ಗೊತ್ತಿರುತ್ತಲ್ವ, ಅದನ್ನೆಲ್ಲ ಕಲಿಬೇಕು ಹೆಣ್ಮಕ್ಳು. ಬರೀ ಮನೆ ಕೆಲಸ ಕೆಲಸ ಅಂದ್ಕೊಂಡಿದ್ರೆ ಆಗಲ್ಲ, ಏನಾದರೂ ಒಂದು ಕಲಿತು ಮುಂದೆ ಬರಬೇಕು ಹೆಣ್ಮಕ್ಳು. ಬರೀ ನಾವು ಅಡುಗೆ ಮನೆಗೆ ಸೇರ್ಕೊಂಡಿದ್ಬಿಟ್ರೆ ಆಗಲ್ಲ. ಇವಾಗ ಕೆಲವು ಕೆಲವೊಂದು ಜನ ಹೆಣ್ಮಕ್ಳು ಕಲ್ತಿರ್ತಾರೆ, ಆಗ ಅವ್ರು ನೋಡ್ಬಿಟ್ಟು ನಾವು ಅನ್ಕೊಂತೀವಿ, ವಾವ್ ಅವ್ರು ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ಅಂತ. ನಾವು ಕಲಿಯೋಣ, ಬೇರೆ ಹೆಣ್ಮಕ್ಳು ಅವ್ರು ನೋಡ್ಬಿಟ್ಟು ನಾವು ಕಲಿತು ಇನ್ನು ನಾವು ಮುಂದೆ ಬರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಎಲ್ಲರೂ ಆರೋಗ್ಯವಾಗಿರಿ, ಇನ್ನು ಮುಂದೆ ಹೆಣ್ಮಕ್ಳು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಮಾತಾಡೋಕೆ ಅವಕಾಶ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.
ಭಾರತಿ ಅಕ್ಕ ಇನ್ವೈಟ್ ಮಾಡಿದಾಗ ರೈಸ್ ಆಯ್ತು. ಅಕ್ಕನಿಗೆ ಹೇಳಿದೆ, ಅಕ್ಕ ಎಲ್ಲ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ರ, ನಾವು ಪುರುಷರು ಬಂದು ಏನ್ ಮಾಡ್ಬೇಕು ಅಂತ. ಹಾಗಾಗಿ ಅವ್ರು ಹೇಳಿದ್ರು, ಇಲ್ಲ ನಿಮ್ಮನ್ನ ಈ ರೀತಿ ಗೆಸ್ಟ್ ಆಗಿ ಇನ್ವೈಟ್ ಮಾಡ್ತಾ ಇದ್ದೀವಿ ಅಂತ. ಮೊದಲು ನಮ್ಮ ಬಡಾವಣೆಯ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳಾಗಿ ಈ ನಮ್ಮ ಬಡಾವಣೆಯ ಏನು ಹೆಣ್ಣು ಮಕ್ಕಳ ದಿನಾಚರಣೆಗೆ ಗೆಸ್ಟ್ ಆಗಿ ಕರೆದಕ್ಕೆ ನಿಮ್ಮೆಲ್ಲರಿಗೂ ನಮ್ಮೆಲ್ಲ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂದ್ರೆ ನಾವೇನೇ ಕಾರ್ಯಕ್ರಮ ಮಾಡಬೇಕಾದ್ರೆ ಹೆಣ್ಮಕ್ಳಿಂದಲೇ ಸ್ಟಾರ್ಟ್ ಮಾಡೋದು. ಮನೇಲಿ ಏನೇ ಪೂಜಾ ಕಾರ್ಯಕ್ರಮ ಇರ್ಬೋದು, ಸಂಧ್ಯಾ ವಂದನೆ ಮಾಡೋದಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಇರ್ಬೋದು, ಅವರು ನಮ್ಮನ್ನ ರೆಡಿ ಮಾಡಿ ಏನಾರ ಪ್ರೋಗ್ರಾಮ್ ಇದೆ ನೀವು ಅಲ್ಲಿ ಕಳಿಸ್ಬೇಕಾದ್ರೂ ಸುಧಾ ಗ್ಯಾಪಿಸೋದು ಸುಧಾ ಹೆಣ್ಮಕ್ಳೇ. ಹಾಗಾಗಿ ಆ ದಿನನ ಆ ದಿನ ಆಚರಣೆ ಮಾಡೋಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೀವಿ ಅನ್ನೋದು ನಮ್ಮ ಹಾಗೆ ಪೂರ್ವ ಜನ್ಮದ ಪುಣ್ಯ ಅಂತಲೂ ಬಯಸ್ತೀವಿ. ಹಾಗಾಗಿ ನಮ್ಮ ಬಡಾವಣೆಯಲ್ಲಿ ಇದನ್ನ ಇನ್ನೂ ಹೆಚ್ಚು ಹೆಚ್ಚಿನಾಗಿ ಕಾರ್ಯಕ್ರಮ ಮಾಡಬೇಕು. ಯಾವಾಗಲೂ ಉತ್ಸಾಹಮುಖಿಯಾಗಿ ಓಡಾಡ್ಕೊಂಡೇ ನಮ್ಮ ಬಡಾವಣೆಯಲ್ಲಿ ಹೆಣ್ಮಕ್ಳು ಇರ್ತಾರೆ. ಈ ದಿನ ಎಲ್ಲರೂ ಸೇರಿ ಈ ಪಾಕ್ ಏನಿದೆ ಫಂಕ್ಷನ್ ಮಾಡ್ತಾ ಇದೀವಿ. ಹಾಗೆ ಕೇಕ್ ಬಂದಿದೆ, ಈಗ ಇದನ್ನ ಕಟ್ ಮಾಡಿ ನಾವೆಲ್ಲ ಮಹಿಳಾ ಮನೆಗಳು ಇನ್ನ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ಜಾಗದಲ್ಲಿ ಸೇರಿ ಈ ಕಾರ್ಯಕ್ರಮ ಆಚರಿಸೋಣ. ಯಾಕೆಂದ್ರೆ ಮಹಿಳೆಯರೇ ಎಲ್ಲರಿಗೂ ಉಂಟು. ನಮ್ಗೆ ಹೆಂಗೆ ಬೆನ್ನೆಲುಬಾಗಿ ನಿಂತ್ಕೋತೀವೋ ನಾವು ಅಷ್ಟೇ. ನಿಮ್ಗೆ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೂ, ಇವತ್ತಿನವ್ರಿಗೆ ಏನೇ ಕಾರ್ಯಕ್ರಮ ಮಾಡಿದ್ರು ಬೆನ್ನೆಲುಬಾಗಿ ನಿಂತಿದೀವಿ. ಹಾಗಾಗಿ ಇಷ್ಟು ದಿನ ನಮ್ಮನ್ನ ಕರೆದಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ.
ಪ್ರೋಗ್ರಾಮಿಗೆ ಕರೆದ್ಬಿಟ್ಟು ಗಂಡು ಮಕ್ಳು ನೋಡಬೇಕು ಇದು ಅಂತೆಲ್ಲ ಹೇಳಿದ್ರು. ಬಟ್ ಆದರೆ ಹೇಳ್ಬೇಕು ಅಂತಂದ್ರೆ ಏನು ಹೇಳಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಓಕೆ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಓಕೆನಾ? ಯಾಕೆ ಅಂತಂದ್ರೆ ಹೆಣ್ಣು, ಗಣ್ಣು, ಮಣ್ಣು ಇದು ಮೂರನ್ನು ತಗೊಂಡಾಗ ಮೊದಲನೇ ಬರೋದು ಯಾವುದು? ಹೆಣ್ಣು. ಹೆಣ್ಣೆ ಬರೋದು. ಹೆಣ್ಣು ತಾಯಿ, ಹೆಣ್ಣು ಮಗಳು, ಹೆಣ್ಣು ಸೊಸೆ, ಹೆಣ್ಣು ಎಲ್ಲ ಕ್ಷೇತ್ರದಲ್ಲೂ ಇವಾಗ ಮುಂದೆ ಇದೆ. ಸೊ ಎಲ್ಲದರಲ್ಲೂ ಹೆಣ್ಮಕ್ಳು ಇರೋದ್ರಿಂದ ಹೆಣ್ಮಕ್ಳು ಸಾವ್ ಈ ವುಮೆನ್ಸ್ ಸೆಲೆಬ್ರೇಷನ್ ಮಾಡ್ತಾ ಇರೋದು ಸ್ಟಾರ್ಟ್ ಆಗಿದ್ದು ಮೊದಲನೇ ಬಾರಿ ಮೊದಲನೇ ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಮಹಿಳಾ ಆಚರಣೆಯನ್ನ ಸ್ಟಾರ್ಟ್ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ಎಲ್ಲರೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಜನ ಹೆಣ್ಮಕ್ಳು ಶೈ ಇದ್ದಾರೆ. ಸೊ ಏನ್ ಬರೋದ್ರೆ ಹೆಂಗಪ್ಪ, ಹೋದ್ರೆ ಹೆಂಗಪ್ಪ, ಇವ್ರು ಏನ್ ಅನ್ಕೊಂತಾರೆ, ಅವ್ರು ಏನ್ ಅನ್ಕೊಂತಾರೆ ಅಂತ ಎಲ್ಲ ಇನ್ನು ಒಳಗಡೆ ಇದೆ. ಅದು ಅದನ್ನ ತೆಗೆದಾಕ್ಬಿಟ್ಟು ವ- ಇಂಥ ಪ್ರೋಗ್ರಾಮ್ ಮಾಡಿದಾಗ ನಿಮಗಳಿಗೋಸ್ಕರನೇ ಮಾಡೋದು, ಬೇರೆ ಯಾರುಗಳಿಗೋಸ್ಕರ ಅಲ್ಲ. ದಯವಿಟ್ಟು ಬರಬೇಕು, ಕರ್ಕೊಂಬರ್ಬೇಕು ಎಲ್ರು. ಓನ್ಲಿ ಅಫಿಷಿಯಲ್ ಪ್ರೋಗ್ರಾಮ್ ಇದ್ದಾಗ ಅಷ್ಟೇ ನಾವು ಕಮಿಟಿ ಅಂತ ಮಾತಾಡಿ ಮಾಡ್ತೀವಿ. ಇನ್ನು ಯಾವುದೇ ಜನರಲ್ ಪ್ರೋಗ್ರಾಮ್ ಮಾಡಿದ್ರು ಎಲ್ಲಾ ಆ, ಹೆಣ್ಮಕ್ಳುಗಳು ಆಗಲಿ ಅಥವಾ ಎಲ್ಲಾ ಜನಗಳಾಗ್ಲಿ, ಎಲ್ಲ ಫಂಕ್ಷನ್ಗಳಿಗೆ ನೀವು ಬಾಡಿಗೆದಾರನ ಸಮೇತ ಕರ್ಕೊಂಡ್ ಬರ್ಬೋದು, ಓಕೆನಾ? ಸೊ ಹಿಂಗಾಗಿ ಹೆಣ್ಮಕ್ಳು ತುಂಬಾ ಇವಾಗ ಎಲ್ಲಾ ಫೀಲ್ಡಲ್ಲಿ ಮುಂದೆ ಇದ್ದಾರೆ, ಅದು ಇದು ಅಂತಿಲ್ಲ. ಇವಾಗ ನಮ್ಮ ಬಾಸ್ಗಳೆಲ್ಲ ತಗೊಂಡ್ರೆ ಹೆಣ್ಮಕ್ಳೇ. ಇವಾಗ ಈಗ ಎಲ್ಲಾ ಫೀಲ್ಡಲ್ಲಿ ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳು ಟೀಚರ್ ಇದ್ದಾರೆ, ಕಲಿಕೆಯಲ್ಲಿದ್ದಾರೆ, ಓಕೆನಾ? ಆಮೇಲೆ ಎಜುಕೇಟೆಡ್ಸ್ ಆಗಿದ್ದಾರೆ ಇವಾಗೆಲ್ಲ ಹೆಣ್ಮಕ್ಳೆಲ್ಲ. ತನ್ನ ಸ್ವಂತ ಮಕ್ಕಳನ್ನ ಎಜುಕೇಟೆಡ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ನಮ್ಮ ದೇಶದ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ, ಯಾಕಂದ್ರೆ ನಮಗೂ ಅನುಕೂಲ ಆಗುತ್ತೆ, ನಮ್ಮ ಮಕ್ಳುಗಳಿಗೆ ಅನುಕೂಲ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ. ಸೊ ಯಾವಾಗ್ಲೂ ಹೆಣ್ಮಕ್ಳೇ ಸ್ಟ್ರಾಂಗ್ಗಳು ಅಂತ ಹೇಳ್ಬಿಟ್ಟು ನನ್ನ ಮಾತು.
ಹೆಣ್ಮಕ್ಳಾಗಿರೋದು ಅರ್ಥ ಮಾಡ್ಕೊಳ್ಬೇಕು ನೀವು. ಲಾಸ್ಟ್ ಬಂದು ಹೆಣ್ಮಗಳು ಅಷ್ಟು ಸ್ಟ್ರಾಂಗ್ ಇದೆ ನಮಗೆ.
ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಈ ಪ್ರತಿಯೊಂದು ಮನೆಯಲ್ಲಿ ಕೂಡ ಹೆಣ್ಮಕ್ಳಿಂದನೇ ಯಾವುದೂ ಕೆಲಸ ಆಗಲ್ಲ. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಕೂಡ ಈ ಗೌಡ್ರು ಹೇಳ್ದಂಗೆ ಪ್ರತಿಯೊಂದರಲ್ಲಿ ಕೂಡ ಇವಾಗ ಕ್ಯಾಬಿನೆಟ್ ಅಲ್ಲಿ ಕೂಡ ಇರ್ಬೋದು, ಪ್ರತಿಯೊಂದು ರಾಜ್ಯಸಭಾ ವಿಧಾನಸಭೆಯಲ್ಲಿ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣಿಗೆ ಇಷ್ಟು ಪರ್ಸೆಂಟ್ ಮೀಸಲಾತಿ ಅಂತಿದೆ. ಈ ನಮ್ಮ ದೇಶದಲ್ಲಿ ಮೊದಲು ಹೇಗಿತ್ತಂದ್ರೆ ಹೆಣ್ಣು ಅಂದ್ರೆ ಮನೆಯಲ್ಲಿ ಅಡಿಗೆ ಮಾಡಕ್ ಮಾತ್ರ ಮೀಸಲಾಗಿರ್ತಾ ಇದ್ರು. ಇವಾಗ ಅದನ್ನ ಬಿಟ್ಟು ಇವಾಗ ಪ್ರತಿಯೊಂದು ಇದರಲ್ಲಿ ಕೂಡ ಹೆಣ್ಣು ಪಾರ್ಟಿಸಿಪೇಟ್ ಮಾಡಬೇಕಾದ ಪ್ರಸಂಗ ಇದೆ, ಅನಿವಾರ್ಯತೆ ಕೂಡ ಇದೆ. ಯಾಕಂದ್ರೆ ಹೆಣ್ಣು ಮುಂದೆ ಎಜುಕೇಟೆಡ್ ಆದ್ರೆ ನಮ್ಮ ದೇಶ ಪ್ರಗತಿ ದಾರಿಯಲ್ಲಿ ಸಾಗುತ್ತೆ. ಒಂದು ಅದೇ ಗಂಡು ಇದ್ರೆ ಗಂಡಿನಕಿನ್ನ ಹೆಣ್ಣಿಗೆ ಜಾಸ್ತಿ ಆ ಪವರ್ ಇರೋದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ಎಜುಕೇಟೆಡ್ ಮಾಡುವಂತ ಶಕ್ತಿ ಒಂದು ಹೆಣ್ಣಿಗೆ ಜಾಸ್ತಿ ಇರೋದ್ರಿಂದ ಹಾಗೆ ಹೆಣ್ಣು ಹೆಚ್ಚಿನ ರೀತಿಯಲ್ಲಿ ಇನ್ನೂ ತುಂಬಾ ಬೆಳಿಬೇಕು. ಅದೇ ರೀತಿ ಈಗ ಪ್ರ- ಪ್ರತಿಯೊಂದು ಕಂಪ್ನಿಯಲ್ಲಿ ಹೇಗಾಗಿದೆ ಅಂದ್ರೆ ಮೊದಲು ಎಷ್ಟೋ ಕಂಪ್ನಿಯಲ್ಲಿ ಬರೀ ಜೆಂಟ್ಸ್ ಮಾತ್ರ ವರ್ಕ್ ಮಾಡ್ತಾ ಇದ್ರು, ಇವಾಗ ಹಂಗಿಲ್ಲ, ಪ್ರತಿಯೊಂದರಲ್ಲಿ ಮೀಸಲಾತಿ ಇದೆ. ಪ್ರತಿಯೊಂದು ಇಂಡಸ್ಟ್ರೀಸ್ ಅಲ್ಲಿ ಕೂಡ ಒಂದು ಮೆಕ್ಯಾನಿಕಲ್ ಫೀಲ್ಡ್ ಅಲ್ಲಿ ಕೂಡ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಮಾಡ್ತಾ ಇದ್ದಾರೆ. ಇವಾಗ ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣಿಗೆ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಂದು ಮಹಿಳೆ ಕೂಡ ಪ್ರತಿಯೊಂದು ಮನೆಯಲ್ಲಿ ಮಕ್ಕಳನ್ನ ಒಂದು ದೇಶದ ಅಭಿವೃದ್ಧಿಗೋಸ್ಕರ ಬೆಳೆಸಬೇಕು. ಅದೇ ರೀತಿ ನಮ್ಮ ದೇಶ ಉನ್ನತ ಶಿಖರದ್ದಾಗಬೇಕಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೆ ಹ್ಯಾಪಿ ಮಹಿಳಾ ದಿನಾಚರಣೆ ಶುಭಾಶಯ.
ನಾವು ಎಲ್ಲರೂ ಹೇಳ್ತಾರೆ, ಎಲ್ಲ ಪ್ರಕೃತಿಯನ್ನು ಮಹಿಳೆಗೆ ಹೋಲಿಸ್ತಾರೆ. ಆದಿಶಕ್ತಿ ಇರ್ಬೋದು, ಭೂಮಿ ತಾಯಿ ಇರ್ಬೋದು, ಪ್ರಕೃತಿ ಇರ್ಬೋದು, ನದಿಗಳಿರ್ಬೋದು, ಎಲ್ಲವೂ ಮಹಿಳೆಗೇನೆ ಹೋಲಿಸ್ತಾರೆ. ಏಕೆಂದ್ರೆ ಅವೆಲ್ಲ ತುಂಬ ಪ್ರಶಾಂತವಾಗಿ ಹರಿತಾ ಇರುತ್ತೆ. ನಾವು ಅಷ್ಟೇ, ನಮಗೆ ಆ ಭಗವಂತ ಕೊಟ್ಟಿರುವಂತಹ ಒಂದು ಪ್ರಕೃತಿಯ ವರದಾನ ಅಂತ ಹೇಳಿದ್ರೆ ಮಹಿಳೆಗೆ ತುಂಬ ಪೇಷನ್ಸು ಅಂತ ಹೇಳ್ತಾರೆ. ಏಕೆಂದ್ರೆ ಮನೆಯಲ್ಲಿ ಸಮಸ್ಯೆಗಳಿರ್ಬೋದು, ಈಗ ಎಲ್ಲ ರಂಗಗಳಲ್ಲೂ ಮಹಿಳೆಯರು ಮುಂದೆ ಇದ್ದಾರೆ. ಅಲ್ಲೂ ಎಷ್ಟೋ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದನ್ನೂ ಸಹಿಸ್ಕೊಂಡು ಅಲ್ಲಿ ಕೆಲಸಗಳು ಮಾಡುವಂತ ಕೆಲಸಗಳಾಗ್ತಾ ಇರುತ್ತೆ, ಅದನ್ನು ಸಹಿಸ್ಕೊಳ್ತಾರೆ. ಮನೆಯಲ್ಲೇ ಇರ್ಬೋದು, ನಾವು ನಾನು ಇಲ್ಲಿರೋರ್ಗೆ ಹೇಳ್ತೀನಿ, ನಮ್ಮ ಮೇಲೆ ನಮ್ಮ ಮನೆಗಳಲ್ಲಿ ಪುರುಷರು ನಮಗೆ ಯಾವುದೇ ದೌರ್ಜನ್ಯಗಳನ್ನು ಮಾಡದೇ ಇರ್ಬೋದು, ಆದರೆ ನಮ್ಮ ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೀವಿ. ನನ್ನ ವೈಯಕ್ತಿಕವಾಗೂ ನಾನು ನೋಡಿದ್ದೀನಿ, ಎಷ್ಟೋ ಜನ ಮಹಿಳೆಯರು ಇವತ್ತಿಗೂ ಮನೆಯಿಂದ ಆಚೆ ಬರೋಕ್ಕೆ ಯಾಕೆ ಭಯ ಪಡ್ತಾರೆ ಅಂದರೆ ತನ್ನ ಗಂಡನಿಗೆ ಅನುಮಾನದ ಭೂತ ಅನ್ನೋದು ಹಿಡಿದಿರುತ್ತೆ. ಏಕೆಂದ್ರೆ ಒಬ್ರ ಜೊತೆ ಮಾತಾಡಿದ್ರೆ ತಪ್ಪು, ಮನೆಯಿಂದ ಆಚೆಗೆ ಹೋದ್ರೆ ತಪ್ಪು, ಅಂತಹ ನರಕದಲ್ಲಿ ಇವತ್ತಿಗೂ ಅನುಭವಿಸ್ತಾ ಇದ್ದಾರೆ ಹೆಣ್ಮಕ್ಳು. ಅಂದ್ರೆ ನಮಗೆ ಎಷ್ಟೇ ಸ್ವತಂತ್ರ ಬಂದರೂ ನಾವು ಇನ್ನೂ ಹಿಂದೆನೇ ಇದ್ದೀವಿ ಅನ್ನೋದು ತಿಳ್ಕೊಬೇಕಾದಂತಹ ವಿಷಯ. ಏಕೆಂದ್ರೆ ನಮಗೆ ಮ ಪುರುಷರು ಸಹಾಯ ಮಾಡದೆ ನಾವು ಎಲ್ಲೂ ಒಂದು ಏನು ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇದೆ ಅಂತಾರೋ ಹಾಗೆ ಒಂದು ಯಶಸ್ವಿ ಪುರು ಮಹಿಳೆಯ ಹಿಂದೆನೂ ಒಂದು ಪುರುಷ ಇದ್ರೇನೆ ಮಹಿಳೆ ಆ ಮನೆಯಲ್ಲಿ ಯಾವುದೇ ರಂಗದಲ್ಲಿರ್ಬೋದು, ಯಾರು ಏನೇ ಹೇಳಿ, ಯಾವುದೇ ರಂಗದಲ್ಲಿರ್ಬೋದು, ಯಾವುದೇ ವೃತ್ತಿಯಲ್ಲಿರ್ಬೋದು, ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ ಅಂದರೆ ಅಂತ ಹೇಳಿದ್ರು. ಆಕೆಗೂ ಆ ಅವರ ಮನೆಯಲ್ಲಿ ಸಹಕಾರ ನೀಡಿದ್ದಕ್ಕೋಸ್ಕರ ಆಕೆ ರಾಷ್ಟ್ರಪತಿ ಆದ್ಲೇ ಹೊರತು ಅವರ ಮನೆಯಲ್ಲಿ ಆಕೆಯನ್ನ ನೀನು ಎಲ್ಲೂ ಹೋಗ್ಬಾರ್ದು, ಮನೆಯಲ್ಲೇ ಇರಬೇಕು, ನೀನು ಮನೆಗಷ್ಟೇ ಮೀಸಲು ಅಂತ ಹೇಳಿದ್ರು ನಿಜಕ್ಕೂ ಆಕೆ ಮುಂದೆ ಬರಕ್ ಆಗ್ತಿರ್ಲಿಲ್ಲ. ಹಾಗೆ ಪ್ರತಿಯೊಂದು ಮಹಿಳೆ ಇವತ್ತು ನಾವು ಏನೇ ಸಾಧನೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಆ ಮಹಿಳೆ ಹಿಂದೆ ತನ್ನ ಪುರುಷ ಇರ್ಬೋದು, ಇಲ್ಲ ತನ್ನ ಮಕ್ಕಳು ಇರ್ಬೋದು, ತನ್ನ ಅತ್ತೆ ಮಾವ ಇರ್ಬೋದು, ಎಷ್ಟೋ ಸಹಕಾರಗಳು ಇರುತ್ತೆ. ಆ ಆ ಮಹಿಳೆಗೆ ನಾವೆಲ್ಲರೂ ಸಹಕಾರವನ್ನು ಕೊಟ್ಟಾಗ ಮಾತ್ರ ಆ ಮಹಿಳೆ ಮುಂದೆ ಬರೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಹಾಗೆ ಎಲ್ಲರೂ ಹೇಳಿದ್ರು, ಮಹಿಳೆಯರಿಗೆ ಇವತ್ತೂ ಹೊರಗಡೆ ಎಲ್ಲೋದ್ರೂ ಅವರ ಮೇಲೆ ದೌರ್ಜನ್ಯಗಳು ನಡೀತಾನೆ ಇದೆ. ಏಕೆಂದ್ರೆ ಸಂಸ್ಕಾರಗಳ ಕೊರತೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಹಿಳೆಯರು ನಾವು ಎಲ್ಲದರಲ್ಲೂ ಪ್ರಮುಖ ಪಾತ್ರವನ್ನು ವಹಿಸ್ತೀವಿ, ಆದರೆ ನಮ್ಮ ಮಕ್ಕಳನ್ನು ಸಾಕೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡುತ್ತೀವಿ. ಏಕೆಂದ್ರೆ ಆ ಮಾತೃ ವಾತ್ಸಲ್ಯ ಅನ್ನೋದು ನಮ್ಮನ್ನ ಅಡ್ಡ ತರುತ್ತೆ. ನಾವು ನೋಡಿದ್ದೀವಿ, ನೀವೆಲ್ಲರೂ ನೋಡಿರ್ತೀರಾ, ಮಹಿಳೆ ತನ್ನ ಮಕ್ಕಳು ಏನೇ ತಪ್ಪು ಮಾಡಿದಾಗ ಅವರನ್ನ ಮೊದಲನೇ ತಪ್ಪಲ್ಲೇ ತಿದ್ದೋ ಅಂತ ಪ್ರಯತ್ನ ಪಡಬೇಕು. ನಮ್ಮ ಕೈಲಾದ್ರೆ ಅವರನ್ನ ತಪ್ಪು ದಾರಿಗಳಿಗೆ ಹೋಗದಂತೆ ತಡೆಯಲು ಪ್ರಯತ್ನ ಪಡಬೇಕು. ನಾವೆಲ್ಲರೂ ಯಾವತ್ತು ನಮ್ಮ ಮಕ್ಕಳನ್ನ ಸರಿದಾರಿಯಲ್ಲಿ ನಡೆಸ್ತೀವೋ ಅವರಿಗೆ ತನ್ನ ಮನೆಯಿಂದ ತನ್ನ ತಾಯಿಗೆ ಇರ್ಬೋದು, ತನ್ನ ಒಡ ಹುಟ್ಟಿದ ಸಹೋದರಿಯರಿಗೂ ಇರ್ಬೋದು, ಅವರಿಗೆ ಗೌರವ ಕೊಡೋದನ್ನ ತನ್ನ ಮನೆಯಲ್ಲಿ ಯಾವ ಮಗನೇ ಇರ್ಬೋದು, ಗಂಡನೇ ಇರ್ಬೋದು, ಆ ಚಿಕ್ಕಪ್ಪನೇ ಇರ್ಬೋದು, ತಾತನೇ ಇರ್ಬೋದು, ಯಾರೇ ಆಗ್ಲಿ ತನ್ನ ಮನೆಯಲ್ಲಿ ತನ್ನ ಹೆಂಡತಿಯನ್ನ, ತನ್ನ ತಾಯಿಯನ್ನ, ತನ್ನ ತಂಗಿಯನ್ನ ಗೌರವಿಸದೇ ಇರೋ ಇರೋ ಗಂಡಸು ಹೊರಗಡೆ ಯಾವ ಮಹಿಳೆಯರಿಗೂ ಗೌರವ ಕೊಡೋದಿಲ್ಲ ರೀ. ಏಕೆಂದ್ರೆ ಆ ಒಂದು ತನ್ನ ಮನೆಯ ಹೆಣ್ಣು ಮಕ್ಕಳನ್ನ ಯಾರು ಪ್ರೀತಿಸ್ತಾರೋ ಅವರು ಹೊರಗಿನವ್ರಿಗೂ ಅದೇ ರೀತಿ ಗೌರವ ಕೊಡ್ತಾರೆ ಅನ್ನೋದು ನನ್ನ ಭಾವನೆ. ಹಾಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಏನ್ ಎಲ್ಲೋ ಹಲವಾರು ಕಡೆ ನೋಡಿದೀವಿ ನಾವೂನು. ಆದ್ರೆ ಒಂದು ಮನೆಯಲ್ಲಿ ಹೆಣ್ಣಿಲ್ಲದ ಮನೆ ತುಂಬಾ ನರಕವಾಗಿರುತ್ತೆ. ಆದ್ರೆ ಒಂದು ಗಂಡು ಇಲ್ಲದೆ ಇದ್ರೂನು ಆ ಹೆಣ್ಣು ತನ್ನ ಮಕ್ಕಳನ್ನ ನೋಡ್ಕೊಳ್ತಾಳೆ, ತನ್ನ ಸಂಸಾರವನ್ನ ನಿಭಾಯಿಸ್ತಾಳೆ, ತನ್ನ ಮಕ್ಕಳನ್ನ ಒಳ್ಳೆ ವಿದ್ಯಾರ್ಥಿ ಪ್ರತಿಭಾವಂತರನ್ನಾಗಿ ತನ್ನ ಒಂದು ಸಮಾಜಕ್ಕೆ ಉತ್ತಮವಾದ ವ್ಯಕ್ತಿಗಳನ್ನ ಕೊಡೋದ್ರಲ್ಲಿ ತನ್ನ ಸಹ ತನ್ನ ಒಂದು ಪ್ರಯತ್ನವನ್ನ ಮಾಡ್ತಾಳೆ. ಏಕೆಂದ್ರೆ ಗಂಡಸು ಕೈಯಲ್ಲಿ ಆ ಕೆಲಸ ಮಾಡೋಕ್ಕಾಗಲ್ಲ. ಅವರಿಗೆ ಯಾವುದೇ ಕೆಲಸ ಮಾಡಬೇಕಾಗ್ಲಿ, ಏನೇ ಮಾಡಬೇಕಾಗ್ಲಿ ಹೆಣ್ಣಿನ ಸಹಕಾರ ತುಂಬಾ ಮುಖ್ಯ. ಆದ್ರೆ ಹೆಣ್ಣು ಯಾರ ಸಹಕಾರವೂ ಇಲ್ಲ. ನಾವೆಷ್ಟೋ ಜನ ಈಗಲೂ ನೋಡ್ತಾ ಇದ್ದೀವಿ, ಗಂಡ ಇಲ್ದೇನೆ ಎಷ್ಟೋ ಜನ ಹೆಣ್ಣು ಮಕ್ಕಳು ದುಡಿದು ತನ್ನ ಮನೆಯನ್ನು ನಡೆಸಿ ತನ್ನ ಮಕ್ಕಳನ್ನ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ನಾವು ಅಂತಹ ಯಶಸ್ಸಿನ ಕಡೆ ಹೋಗ್ತಾ ಇದ್ದೀವಿ. ಆದ್ರೂ ನಾವು ಎಲ್ಲೋದ್ರೂ ಎಚ್ಚರಿಕೆಯಿಂದ ಅಂತೂ ಇರಬೇಕು. ನಾವೆಲ್ಲೇ ಹೋಗ್ಲಿ, ಏನೇ ಮಾಡ್ಲಿ, ನಮ್ಮ ಒಂದು ಎಚ್ಚರಿಕೆಯಲ್ಲಿ ನಾವು ಇರಬೇಕು. ಹಾಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲ ಕಡೆ ಶತ್ರುಗಳಿದ್ದಾರೆ, ಅವ್ರಂಗಂದ್ರು ಇವ್ರಿಂಗಂದ್ರು ಅಂತ ಹೇಳ್ತೀವಿ. ಆದ್ರೆ ಗಂಡಸರು ಯಾರು ನಮ್ಮನ್ನ ಕೀಳು ಮಾಡಿ ಮಾತಾಡಲ್ಲ ರೀ. ನಮ್ಮನ್ನ ಕೀಳು ಮಾಡಿ ಮಾತಾಡೋದು ಹೆಣ್ಣು ಮಕ್ಕಳೇ ಜಾಸ್ತಿ. ಒಂದು ಮನೆಯಲ್ಲಿ ಅತ್ತೆ ಇರ್ಬೋದು, ಅತ್ತೆ ಅನ್ಕೊಳ್ತಾಳೆ ಸೊಸೆಯನ್ನ ನಾನು ಸಾಧಿಸಬೇಕು ಅಂತ. ಆ ಅತ್ತೆ ಅನ್ಕೊಳ್ತಾರೆ, ನಾನು ಒಂದು ಕಾಲದಲ್ಲಿ ಅತ್ತೆ ಆಗಿ ಬ ಸೊಸೆಯಾಗಿ ಬಂದೆ, ನನ್ನ ಅತ್ತೆ ನನ್ಗೆ ತುಂಬಾ ಕಷ್ಟ ಕೊಟ್ಟಿದ್ಲು, ನಾನು ಇವಳನ್ನ ಯಾಕೆ ಚೆನ್ನಾಗಿ ಇರಕ್ಕೆ ಬಿಡಬೇಕು ಅಂತ ಅನ್ಕೊಳ್ತಾರೆ. ಆ ಭಾವನೆಯಲ್ಲಿ ಇರದೆ ನಾವು ನನ್ನ ಮಗಳನ್ನು ಹೇಗೆ ನೋಡ್ಕೊಳ್ತೀನೋ ಹಾಗೆ ನನ್ನ ಸೊಸೆಯನ್ನು ನೋಡ್ಕೊಳ್ತೀನಿ ಅಂದ್ರೆ ಆ ಮನೇಲಿ ಜಗಳ ಬರಲ್ಲ. ಹಾಗೆ ಈಗ ನಾವು ಎಷ್ಟೋ ಜನ ನೋಡ್ತಾ ಇದೀವಿ, ಹೆಣ್ಣು ಮಕ್ಕಳಿಗೆ ನಾವು ಮನೆಯಲ್ಲಿ ಏನೇ ಮಾಡ್ತಾ ಇರ್ಲಿ, ಹೊರಗಡೆ ಹೋದ್ರೆ ನಮ್ಮನ್ನು ಚೆನ್ನಾಗಿ ರೆಡಿ ಆಗೋದ್ರೆ ಒಂದು ಮಾತಂತಾರೆ, ಅದು ಹೆಣ್ಮಕ್ಳೇ ಅನ್ನೋದು, ಬೇರೆಯವ್ರು ಗಂಡಸ್ರೇನ್ ಅನ್ನಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಅಂತ ಅವ್ರು ಅನ್ಕೊಳ್ತಾರೆ. ಅಂದ್ರೆ ಅವ್ರ ಮನಸ್ಸು ಖುಷಿ ಆಗುತ್ತೆ. ಆಗ ಬೇರೆ ಹೆಣ್ಮಕ್ಳನ್ನ ನೋಡಿದಾಗ ಅವ್ರ ಮನಸ್ಸು ಖುಷಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅದು ಅವರು ಬಿಟ್ಟಿದ್ದು. ಅವ್ರು ಚೆನ್ನಾಗಿ ರೆಡಿಯಾಗಿ ಬಂದ್ರೆ ಖುಷಿ ಆಗುತ್ತೆ ಅಂತ. ಆದ್ರೆ ಇನ್ನೊಂದು ಹೆಣ್ಣು ಅನ್ಕೊಳ್ತಾಳೆ, ಓ ಇವಳಿಗೇನ್ ಮಾಡಕ್ ಬೇರೆ ಕೆಲಸ ಇಲ್ಲ, ದಿನ ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಾಳೆ ಅಂತ. ಅದನ್ನ ನಾವು ಹೆಣ್ಮಕ್ಳಲ್ಲಿ ಬಿಡಬೇಕು. ಹೆಣ್ಣಿಗೆ ಹೆಣ್ಣೆ ಶತ್ರು ಆದ್ರೆ ನಾವೆಲ್ಲೂ ಪ್ರಗತಿಪರರಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಪ್ರತಿಯೊಬ್ರು ನಾವೆಲ್ಲರೂ ಸ್ವಾವಲಂಬಿಗಳಾಗಿ ಬದುಕೋಣ, ಮಹಾಶಕ್ತಿಗಳಾಗಿ ಬದುಕೋಣ. ಒಂದು ಮೇಯ್ನು ಉತ್ತಮವಾಗಿ ಮಾಡಬೇಕಾದ ಕೆಲಸ ಅಂದ್ರೆ ನಮ್ಮ ಮಕ್ಕಳನ್ನ ಸುಸಂಸ್ಕೃತರಾಗಿ ಬೆಳೆಸೋಣ, ನಮ್ಮ ಮಕ್ಕಳನ್ನ ಒಳ್ಳೆ ಪ್ರಜೆಗಳಾಗಿ ಈ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ಕೊಡೋಣ ಅಂತ ಹೇಳ್ತಾ ಎಷ್ಟೋ ಜನ್ಮದ ಸುಕೃತ ಫಲ ಅಂತ ನಾನು ಬಯಸ್ತೀನಿ. ಏಕೆಂದ್ರೆ ಯಾವುದೇ ಹೆಣ್ಣು ನಾವೆಲ್ಲರೂ ಇಲ್ಲಿ ಮುಂದೆ ಬಂದು ನಿಂತಿದೀವಿ ಅಂದ್ರೆ ಅದಕ್ಕೆಲ್ಲ ನಮ್ಮ ಮನೆಯವರ ಸಹಕಾರ ಕಾರಣ. ಹಂಗಾಗಿ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಕೇಳ್ಕೊಳ್ತಾ ಬರೋ ವರ್ಷ ಇನ್ನೂ ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.